ಕನಸಿನ್ಯಾಗ ಒಂದು ನನ್ನಂತದ್ ಹುಡುಗಿ ಹೋದಂಗ ಆಗಿರ್ತೈತಿ.
ಇವನಂತೇಲಿ
ಹುಡುಗಿ ಸಂಗಟ ಹೋಗಿ ಆಟ ಆಡಿದಂಗ ಆಗಿರ್ತೈತಿ.
ಏನೇನೋ ಮಾಡಿದಂಗ ಆಗಿರ್ತೈತಿ.
ಏನೇನೋ ಮಾಡಿದಂಗ ಆಗಿರ್ತೈತಿ.
ಹಾ ಹಾ.
ಅಲ್ಲಿ ಒಂದು ಕೆಲಸನೂ ಕಡಿಯಾಕಾಗಿರ್ತೈತಿ.
ಅಂದ್ರೆ ವೀರ್ಯ.
ಅದನ್ನ ನಾನ್ ಹಂಗಿಲ್ರಿ, ನೀವು ತಿಳ್ಕೊರಿ ಅದನ್ನ.
ಹಾ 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 ಹಾ. ಆಕಿ ಕೂಡ ಆಟ ಆಡಾಗ.
ಆಕೆ ಆ ಕೂಡ ಆಟ ಆಡಿದಂಗ ಚೆಲ್ಲಾಟ ಮಾಡಕ್ ಹೋದಾಗ ಒಂದ ಗಂಡ ಹುಡುಗನ ಮನಿ ಮೈಯಾಗಿನ ವೀರ್ಯ ಸ್ಖಲನ ಆದಂಗ ಆಗಿರ್ತೈತಿ.
ಹಾ. ಹಾ.
ಏನ ಕನಸಿನ್ಯಾಗ ಬರೇ ಕನಸಿನ್ಯಾಗ ಹುಡುಗಿ ಹೋದಂಗ ಆಗಿರ್ತೈತಿ, ಆಟ ಆಡಿದಂಗ ಆಗಿ ವೀರ್ಯ ಸ್ಖಲನ ಆಗಿರ್ತೈತಿ.
ಕನಸಿನಾಗ ಹೋದಂಗ ಹೋದಂಗ ಆಗಿರ್ತೈತಿ. ಹಾ.
ಎದ್ದು ನೋಡಗೂಡದ ನಿಜ ಜೀವನದೊಳಗಾದ್ರೂ ವೀರ್ಯ ಸ್ಖಲನ ಆಗಿರ್ತೈತಿ.
ಏ ನೋಡೋಟಿಗೆ ಅದು ಹಾಗೆ ಇರ್ತೈತಿ ಕಡ್ಯಾಕ.
ಹಾಗೆ ಕಡ್ಯಾಕಾಗಿ ಜಗದಾಗ ಅಂದ್ರ ಅರ್ಜುನ ಬಾಳ ದೊಡ್ಡ ಮಂದಿ ನೆತ್ತ ಮಂದ್ಯಾಗ. ಆ ಅರ್ಜುನನ ಸುದ್ದಿ ತಗದ ಕೊಡುವೆ ಎನ ಮ್ಯಾಗ. ಏ ಕೌರವರ ಕೈಯಾಗಿ ಇವರ ಪಾಂಡವರ ಸೋತ ಬಳೆ.
ಬಾಳಕ.
ಏ 12 ವರ್ಷ ವನವಾಸ ಬತ್ತ ಕೇಳ್ರಿ ಯಾವಾಗ.
ಯಾವಾಗ?
ಒಂದ ವರ್ಷ ಅಜ್ಞಾತವಾಸ ಇತ್ತ ಪಾಂಡವರಿಗೆ ಯಾವಾಗ.
ಯಾವಾಗ? ಗೆ ಆಗ, ಗೆ ಆಗ, ಗೆ.
ಅಜ್ಞಾತವಾಸದೊಳಗ ಇವರ ರೂಪ ಬದಲಿ ಮಾಡಿ ಆ ಇವರ ವಿರಾಟ್ ರಾಜನ ಮನಿ ಒಳಗ ನಿತ್ಯದ್ರಾವಾಗ. ಇವರ ರೂಪ ಬದಲಿ ಮಾಡಿ ನಿತ್ಯರ ಆಗಿನ ಗಳಿಗ್ಯಾಗ. ಅಂತ ಅರ್ಜುನ ಒಂದ ಅವತಾರ ತಾಳಿದ ಕೇಳ್ರಿ ಹೆಂಗ ಹೆಂಗ. ಏ ಮೂರು ಲೋಕದ ಗಂಡ ಅರ್ಜುನ ಸೀರಿ ಉಟ್ಟ ನಿತ್ಯದ. ಏ ಸೀರಿ ಉಟ್ಟ ನಿತ್ಯದ ವಿರಾಟ್ ರಾಜನ ಮನೆಯ ಅಲ್ಲಿ ಭ್ರಮಿಳ ಅಂತ ನಾಮ ಪಡೆದು ಆಗಿನ ಗಳಿಗೆ.
ರಾಜನ ಮನೆಯಾಗ ಗಳಿಗೆ ಆಗ, ಗೆ ಆಗ, ಗೆ ಆಗ, ಗೆ.
ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿತ್ಯದ. ಏ ಅಂತನ ಸುದ್ದಿ ಹೇಳಬ್ಯಾಡೋ ನನ್ನ ಎದುರೀಗ. ಅರ್ಜುನ ಅಟ್ಟ ಯಾಕ ಬಾಳ ಮಂದಿ ಹುಟ್ಟಾರ ಜಗದಾಗ. ನಿನ್ನ ಕೃಷ್ಣ ಅಂತ ಕೃಷ್ಣ ಸೀರೆ ಹುಟ್ಟಾನ ಅವಾಗ. ಏ ಸತ್ಯಭಾಮ ಇದ್ದಕ್ಯಾಗ ಶಕ್ತಿ ಪೂಜೆ ಹಾಕಿದ.
ಇದಾಳು
ಏ ಗಣಸರ ಒಟ್ಟ ಬರ್ತಿದ್ದಿಲ್ರಿ ಪೂಜಾದ.
ಒಳಗ
ಇವರ ಕೃಷ್ಣ ಒಂದ ವಿಚಾರ ಮಾಡ್ಯಾನ ತನ್ನ.
ತನ್ನ ಮನದಾಗ ಗೆ ಆಗ, ಗೆ
ಗಣಸರ ಒಟ್ಟ ಹೋಗೋದಿಲ್ಲ, ಹೆಂಗ ನಾನು ಹೋಗಲ? ಏ ಸೀರಿ ಉಡ್ಬೇಕಂತ ವಿಚಾರ ಮಾಡ್ಯಾನ ಆವಾಗ. ಕೃಷ್ಣ ಸೀರಿ ಉಟ್ಟ ಕೊರವಂಜಾಗಿ ನಿತ್ತ ಕ್ಷಣದಾಗ. ಅವ ದೊಡ್ಡವಿದ್ರ ಯಾಕ ಸೀರಿ ಉಟ್ಟು ಆವಾಗ? ಏ ಸೀರಿ ಉಟ್ರ ಉಡವಲ್ಯಾಕ ಕೂಸಿನ ಒಂದ ತಂದಿದ.
ನಾನು ಎಲ್ಲಿ ತಂದ?
ಏ ಕೂಸಿನ ಒಂದ ತಂದಾನಪ್ಪ ತನ್ನ ಬಗಲ.
ದಾಗ.
ಆ ಕೂಸಿನ ಹೆಸರ ಹೇಳಬೇಕು ಮುಂದಿನ.
ಗಳಿಗಾಗ ಗೆಯಾಗ ಗಾಗೆಯಾಗ ಗೆಯ.
ಏದೋ ಹೊಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ. ಏ ಭೀಮ ಸಹಿತ ಸೀರಿ ಉಟ್ಟ ನಿತ್ತು ಆವಾಗ. ನನ್ನ ಸೀರಿ ಉಟ್ಟ ಹೋಗಿ ನಿತ್ತು ಗರಡಿ ಮನಿಯಾಗ.
ಗರಡಿ ಮನೆಯಾಗ.
ಇನ್ನ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಆವಾಗ. ಏ ವಿಷ್ಣು ಸಹಿತ ಸೀರಿ ಉಟ್ಟ ಮೋಹಿನಿ ಅವತಾರ ತಾಳಿ.
ತೊಟ್ಟಿದಾನು.
ಏ ಕಾನ ಕಾನ ಉತ್ತತಿ ಆಟ ಹೂಡ್ಯಾನ ಅವಾಗ. ದೊಡ್ಡವಿದ್ರ ಅವ ಸೀರಿ ಅಕ್ಕ ಉಟ್ಟ.
ಹುಟ್ಟು ಹೇಗಾಗ ಗೆಯಾಗ ಗಾಗೆಯಾಗ. ಯಾರ್ಯಾರು ಹುಟ್ರು?
ಭೀಮ ಸೀರಿ ಉಟ್ಟ.
ಹಾ.
ಮೂರ್ ಲೋಕದ ಗಂಡ ಅರ್ಜುನ ಅಂದಿ.
ಅವನು ಸೀರಿ.
ಅರ್ಜುನ ಸೀರಿ ಉಟ್ಟ.
ಹಾ.
ಮತ್ತ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸೀರಿ ಉಟ್ಟ.
ವಿಷ್ಣು. ಹಾ.
ಇವ್ರ ಹೆಂಗ್ರಿ?
ಹಾ.
ಕೃಷ್ಣ ಸೀರಿ ಉಟ್ಟ.
ಇವ್ರ ಕೆಲಸ ಮಾಡಿಲ್ಲ ಅಲ್ಲಿ.
ಸೀರಿ ಮಾಡ್ಯಾವ್ರಿ.
ಸೀರೆ ಕೆಲಸ ಮಾಡ್ಯಾವ.
ಇವ್ರು ಮಾಡಿಲ್ಲ, ಸೀರಿ ಮಾಡ್ಯಾವ.
ಹೌದು.
ದೊಡ್ಡ ವಿದ್ಯೆ ಅಂದ್ರ ನಮ್ಮ ಸೀರೆ ಉಡತ್ ನಿನಗೆ ಯಾವ ಮಗ ಹೇಳಿದ್ದ?
ಹಾ. ಹಾ, ಗಂಡಗಾಚಿ ಹಾಕಿ ಹೋಗ್ಬೇಕಲ್ಲ ದೋತ್ರ.
ಗಂಡಗಾಚಿ ಯಾಕೋ ಮಗನ?
ದೋತ್ರ ಉಟ್ಕೊಂಡು ಹೋಗ್ಬೇಕಲ್ಲ.
ಕೀಚಕ ನನ್ನ ಹೆಂಡತಿ ಮೇಲೆ ಮನಸ್ಸು ಮಾಡಿದೇನೋ.
ಹಾ.
ಲಂಗಟ ಸುತ್ತಿ ದ್ಯಾಲಿಗಿಲ್ಲಿಗೆ ಭೀಮ ಹೋಗ್ಬೇಕಾಗಿತ್ತು ಗರಡಿ ಮನ್ಯಾಗ.
ಹೋಗ್ಬೇಕಲ್ಲ.
ಸೀರೆ ಉಟ್ಟತಿ ಖರೆ, ಒಳಗೊಂದು ಬ್ಯಾರಿನ ಐತಿ ಅಂದಂಗ ಆಗಿತ್ತು ದಗದ.
ಹಾ ಹಾ ಹಾ.
ನೀ ಎಲ್ಲ ನೇಟಿದ್ದಿ ಖರೆ, ಮಾಡೋದೇನ?
ಹಾ.
ಮ್ಯಾಲ ಸೀರಿ ನೋಡಿ ಮೋಹ ಹೋಗ್ಯಾನ ಕೀಚಕ.
ಇಲ್ಲಾಂದ್ರೆ ನೀನು ಒಬ್ಬರಾಟಿ.
ಭಸ್ಮಾಸುರ ಸಹಿತ ಹಂಗ ಮಾಡ್ಯಾನ.
ಹೆಂಗ?
ಬರೇ ಅವ್ ಯಾವನ ನೆತ್ತಿ ಮ್ಯಾಗ ಕೈ ಇಡ್ತಿದ್ದವ್ ಸುಟ್ಟು ಬೂದ್ಯಾಗಂತ ವರ ಇತ್ತವಂಗ.
ಕರೆ ಇಟ್ಲ್ಯಾ?
ವಿಷ್ಣು ಒಂದು ವಿಚಾರ ಮಾಡಿದ.
ನಾನು ಹೋದ್ರೆ ನನಗೂ ಇಡತ್ತ ನೀವು.
ನಾನು ಆದ್ರ ನನ್ನ ನೆತ್ತಿ ಮ್ಯಾಲ ಕೈ ಇಟ್ಟಂದ್ರ ನಾನು ಬೂದಿ ಆಗ್ತಾನೆ.
ಅದಕ್ಕ
ಸುಮ್ಮ ನಾನು ಒಂದು ಹೆಂಗಸರಗತ್ಲೆ ಸೀರೆ ಉಡ್ಬೇಕಂದ ನೀವು ಮಗ ಅಲ್ಲಿ.
ಯಾಕ ಹೆಂಗಸರಿಗೆ ಇಡ್ತಿದ್ದಿಲ್ಲ ನಾವು?
ಆ.
ಹೆಂಗಸರಿಗೆ ಇಡ್ತಿದ್ದಿಲ್ಲ.
ಅವ ಹಂಗಿಲ್ರಿ.
ಹಾ.
ಅವ ದೈತ್ಯ ಅಂಶ ಹೆಂಗಿತ್ತು, ಸೀರಿ ಮ್ಯಾಲ ಮೋಹ ಬಾಳ ಹೋಗ್ತಿದ್ರ ಅವ್ರ.
ಹಾ. ಹಾ, ಸೀರೆ ನೋಡೋಣ ಮಳ್ಳ ಆಗ್ತಿದ್ವು ಅವೆಲ್ಲ.
ಸೀರೆ ಉಡಂಡ್ಲೆ ಮಳ್ಳಾಗ್ತಿದ್ರು. ಇವನು ಹಂಗಾರಿ.
ಹಾ ಹಾ
ಒಂದ್ ಕಂಟಿ ಮ್ಯಾಗ ಒಂದ್ ಕೆಂಪು ಸೀರೆ ಬಗೀರಿ ನೀವು ಬೇಕಾದ್ರೆ.
ಹಾ ಹಾ.
3 ತಿಂಗಳ ಮನ್ಯಾಗ ಬರಂಗಿಲ್ಲ ನೀವು, ಅಲ್ಲೇ ಇರ್ತಾನ್ರಿ ಜಪ್ಪು ಹೋಗ್ಕೊಂಡ.
3 ತಿಂಗಳು ಅಲ್ಲೇ ಕುಂಡಿರ್ತಾನೆ ನೀವು ಸೀರೆ ನೋಡ್ಕೋತ.
ಸೀರಿನ ಹಂಗೈತಿ ಅದ.
ಸೀರೆ ಕೆಲಸ ಹಂಗೈತಿ.
ಹಾ ರೀ.
ನಾನು ಅವ್ರನ್ನ ಹುಚ್ಚು ಹಿಡಿಸೈತಿದ ಸೀರಿ.
ಕನಸಿನ್ಯಾಗ ಸಹಿತ
ಶರೀರ ಅನ್ನುವಂಥ ಸೀರೆ 84 ಲಕ್ಷ ಜೀವರಾಶಿಗೆ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಏನ ಇದು ಶರೀರ ಅನ್ನುವಂಥ ಸೀರೆ, ಏನು ಬಹಿರಂಗದಾನ ಸೀರೆ.
ಹಾ. ಇದ
ನಾನು ಅವನ ಮಣ್ಣು ಮುಗ್ಸೈತಿದ.
ಎಂತಿತ್ತವ್ರ?
ಒಂದ ಹೆಣ್ಣಿನ ನೆಲಿ, ಒಂದ ನೀರಿನ ನೆಲಿ, ಒಂದ ಕುದುರೆ ನೆಲಿ.
ಹಾ.
ಯಾವಂಗ ಹತ್ತಿಲ್ಲ.
ಹತ್ತಂಗೂ ಇಲ್ಲ.
ಕನಿಸಿನ್ಯಾಗ ಸಹಿತ ಹುಚ್ಚ ಹಿಡಿಸ್ತತಿ ಕನಿಸಿನ್ಯಾಗ.
ಹೆಂಗ?
ಹೇಳ್ತನ ಕೇಳ.
ಹೆಂಗ?
ಇದು ಹೊರಗೆ ಹುಚ್ಚ ಹಿಡಿಸೋದು ಇದು ಬೇರೆ.
ಹಾ.
ಹಾ ರೀ.
ಕನಸು ಬಿದ್ದಿರ್ತೈತಿಯಪ್ಪ ಹೆಂಗ?
ಹೆಂಗ?
ಈ ಕಣದಾಳ ಕತ್ತಿಗೆ ಜರ ಹಿಂಗ ತಿಳಿಸಿ ಹೇಳ್ಬೇಕಂದ್ರ ಲೆಕ್ಕಿಗೆ ಬರ್ತೈತಿ ಇದು.
ಏ ಹೇಳ್ಬೇಕ್ರಿ ಇದಕ್ರಿ.
ಹೇಳ.
ಹೆಂಗ್ ಗೊತ್ತೇನ?
ಕನಸು ಬೀಳ್ತತಿ.
ಕನಸು ಬೀಳ್ತೈತ್ರಿ.
ಕನಸಿನ್ಯಾಗ
ಕನಸಿನ್ಯಾಗ ಏನು ಕನಸು ಬೀಳ್ತೈತಿ?
ಯಾವರೇ ಬಂದ
ಕೈರೇ ಕಾಲರ ಯಾವ್ರೇ ಬಂದು ಹೊಡೆದಂಗಾಗಿರ್ತೈತಿ.
ಕಡ್ದಂಗ ಆಗಿರ್ತತಿ.
ಕೈರೇ ಕಾಲರೇ ಕಡದಂಗಾಗಿರ್ತೈತಿ. ಕನಸಿನ್ಯಾಗ ರಗತ ರಂಬಾಳಿ ಹೋಗಿರ್ತೈತಿ.
ರಗತ ಎದ್ದು ನೋಡೋಟಿಗೆ.
ಏನ್ರಿ ಕನಸಿನ್ಯಾಗಿದ ಯಾವ್ರೇ ಬಂದ ಕಡದಂಗಾಗಿರ್ತೈತಿ, ಕೈ ಕಾಲ್ದನ್ ರಗತ್ ಹೋದಂಗಾಗಿರ್ತೈತಿ ಕನಸಿನ್ಯಾಗ.
ಹಾ. ಹಾ. ಎದ್ದು ನೋಡೋಟಿಗೆ
ಎಚ್ಚರಿಕೆ ಆದ ಬಳಕ ಎದ್ದು ನೋಡಕೂಡದ ಕೈ ಕಾಲೆಲ್ಲ ಸುದ್ದ ಇರ್ತಾವ, ರಗತು ಹೋಗಿರಂಗಿಲ್ಲ, ಎಲ್ಲ ಲೆಕ್ಕಲೇನ ಇರ್ತೈತಿ.
ರಗತು ಹೋಗಿರಂಗಿಲ್ಲ. ಎಲ್ಲ ಲೆಕ್ಕಲೇನ.
ಕರೆ ಇನ್ನೂ ಒಂದ್ ಅಗದಾಗ್ತೈತ್ರಿ.
ಕನಸಿನ್ಯಾಗ.
ಕನಸಿನ್ಯಾಗ ಒಂದು ನನ್ನಂತದ್ ಹುಡುಗಿ ಹೋದಂಗಾಗಿರ್ತೈತಿ.
ಇವನ ಹತ್ತೇಲಿ
ಹುಡುಗಿ ಸಂಗಟ ಹೋಗಿ ಆಟ ಆಡಿದಂಗ ಆಗಿರ್ತೈತಿ.
ಏನೇನೋ ಮಾಡಿದಂಗ ಆಗಿರ್ತೈತಿ.
ಏನೇನೋ ಮಾಡಿದಂಗ ಆಗಿರ್ತೈತಿ.
ಹಾ ಹಾ.
ಅಲ್ಲಿ ಒಂದು ಕೆಲಸನು ಕಡಿಯಾಕಾಗಿರ್ತೈತಿ.
ಅಂದ್ರೆ ವೀರ್ಯ.
ಅದನ್ನ ನಾನ್ ಹಂಗಿಲ್ರಿ, ನೀವು ತಿಳ್ಕೊರಿ ಅದನ್ನ.
ಹಾ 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 ಹಾ. ಆಕಿ ಕೂಡ ಆಟ ಆಡಾಗ.
ಆಕಿ ಆ ಗುಡ ಆಟ ಆಡಿದಂಗ ಚೆಲ್ಲಾಟ ಮಾಡಕ್ ಹೋದಾಗ ಒಂದ ಗಂಡ ಹುಡುಗನ ಮನಿ ಮೈಯಾಗಿನ ವೀರ್ಯ ಸ್ಖಲನ ಆದಂಗ ಆಗಿರ್ತೈತಿ.
ಹಾ. ಹಾ.
ಏನ ಕನಸಿನ್ಯಾಗ ಬರೇ ಕನಸಿನ್ಯಾಗ ಹುಡುಗಿ ಹೋದಂಗ ಆಗಿರ್ತೈತಿ, ಆಟ ಆಡಿದಂಗ ಆಗಿ ವೀರ್ಯ ಸ್ಖಲನ ಆಗಿರ್ತೈತಿ.
ಕನಸಿನ್ಯಾಗ ಹೋದಂಗ ಹೋದಂಗ ಆಗಿರ್ತೈತಿ. ಹಾ.
ಎದ್ದು ನೋಡಗೂಡದ ನಿಜ ಜೀವನದೊಳಗಾದ್ರೂ ವೀರ್ಯಸ್ಖಲನ ಆಗಿರ್ತೈತಿ.
ಎದ್ ನೋಡೋಟಿಗೆ ಅದು ಹಾಗೆ ಇರ್ತೈತಿ ಕಡ್ಯಾಕ.
ಹಾಗೆ ಕಡ್ಯಾಕಾಗಿರ್ತೈತಿ ಅದ.
ರಕ್ತ ಹೋದಂಗ ಆಗಿರ್ತೈತಿ, ಹೋಗಿರಂಗಿಲ್ಲ.
ಲಕ್ಷ್ಮಣ ಪಂಚೀಕರಣಿ ಅಭ್ಯಾಸ ಆಗ್ಯದೋ ತಮ್ಮನಂದ.
ಹಾ ಹಾ.
ಎಲ್ಲಾರ ಸಂಗಟ ಹಾಡಿಕೆ ಮಾಡಿ ಕಡಿಯಾಕಾಗೋದು ಬ್ಯಾರೆ.
ಹಾ.
ಇದು ಮಸಬಿನಾಳ ಮರಿ ಅದ.
ಹಾ.
ಈಕಿ ಸಂಗಟ ವಾದ ಮಾಡವಂಗ ಜೋಡ್ ಕಾಳಿಸ್ಬೇಕು ಒಳಗ.
ಹೌದಾ?
ಅವ ಮಟ್ಟ ಕಡಿಯಾಕಾಗ್ತಾನ ಇದ್ರೊಳಗಿಂದ.
ಹಾ ಹಾ.
ಬಾ ನಿಮ್ ನೀ ಅಲ್ಲ, ನಿನ್ನ ಯಾವ ತೆಗೆದು ಬಿಟ್ಟ ನಿಮ್ಮ ಮುತ್ಯಾನ ತಗೊಂಡ್ ಬಾ ನನ್ನ ಸಂಗಟ.
ಇರ್ಲಿ ಇರ್ಲಿ.
ಬಗ್ಗಿ ಹೋಗೋ ಮಗಳ ಅಲ್ಲ.
ಹಾ.
ಅದಕ್ಕ ಏನಾಗೈತ್ರಿ ಇದು?
ಹಾ. ಏನ?
ನೀ ಹೇಳಿದ ಮಾತ ಒಂದು ಮಾತು ಹೇಳಿದ್ರವ.
ಹಾ. ಏನತ್ತ?
ಅವ್ವ ಆಗ್ಬೇಕಾದ್ರೂ ನಮ್ಮಿಂದ ಆದಿ.
ಹಾ.
ಮಾತು ಹೇಳ್ತೀನಿ ಕೇಳಿ ನಿನಗ.
ಹಾ.
ತಮ್ಮ 10 ವರ್ಷದ ಕೂಸಿದ್ದಾಗೂ ನಿನ್ನ ಗಂಡ ಅಂದಾರ.
ಹಾ.
21 ವರ್ಷದ ಹುಡುಗಾದ ಬಳಕು ಗಂಡ ಅಂದಾರ.
ಹಾ.
ಖರೆ 10 ವರ್ಷದ ಕೂಸಿದ್ದಾಗ ಇರಲ್ದ ತಾಕ ಯಾವ 21 ವರ್ಷ ಈ ವರ್ಷದ ಕೂಸಿಗೆ ಇದ್ದು ತಾಕತ್ತ 10 ವರ್ಷದ ಕೂಸಿಗೆ ಇರಂಗಿಲ್ರಿಪ್ಪ.
ಇರಂಗಿಲ್ಲ.
ದಗದ ಫರಕ್ ಆಗಿರ್ತೈತ್ರಿ.
ಯಾಕ?
ಹೆಂಗಪ್ಪ ಅಂದ್ರೆ ಪಂಚೀಕರಣಿ ಹೇಳ್ತೈತಿ.
ಹಾ. ಏನ?
ಒಂದು ವರ್ಷದೊಳಗ ದಿವಸ ಎಟ್ಟ?
365.
365.
ಹಾ.
ಅವನ ಹೇಳ ನನಗೇನಂತ ಹೇಳಿ?
ಏನತ್ತ?
ಅಪ್ಪ ಹೋಗಿ ಅವ್ವನ ಮುಟ್ಟಿದಾಗ ಮಕ್ಕಳ ಮರಿ ಆಗ್ತಾವ ಅಂತ ಹೇಳ ನನಗ.
ಹೌದೌದು.
ಇದು ಜರ ಸಂಶಯ ಕಾಡ್ಲಕ್ ಹತ್ಯದ ನನಗ.
ಯಾಕ?
ಇದನ್ನ ಜರ ಬಿಡುಗಡೆ ಆಗ್ಬೇಕಾಗೈತಿ. ಯಾಕಂದ್ರ 21 ವರ್ಷ ಆದ ಬಳಕ ನಿನ್ನಲ್ಲಿ ಆ ತಾಕತ್ ಬರ್ಬೇಕಾದ್ರೆ ನೀ ಸಣ್ಣವಿದ್ದಾಗ ಇತ್ತನದು ನಿನ್ನಲ್ಲಿ?
ಹಾ. ಹಾ. ಇಲ್ಲ ಇಲ್ಲ.
ವರ್ಷ ಟೈಮ್ ಅದಾವ ಅದಕ್ಕ.
ಹಾ.
ಒಂದು ವರ್ಷದೊಳಗ 365 ದಿವಸ ಅದಾವ.
ಹಾ.
365 ತುತ್ತು ಅನ್ನ ಮೇಲದಾಗ ಒಂದ್ ಹನಿ ರಕ್ತ ತಯಾರಾತು ನಿನ್ನಲ್ಲಿ.
ಹಾ. ಕರೆ ಐತಿ.
ಅಂತ 365 ಹನಿ ರಕ್ತ ಕರಿಗಿದಾಗ ಒಂದ್ ಹನಿ ಬಿಂದು ತಯಾರಾತು.
ಹಾ. ಹೌದು.
ಅಂತ 365 ಹನಿ ಬಿಂದು ಕರಿಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ನಿನ್ನಲ್ಲಿ.
ಹಾ. ಆತ್ಲ.
21 ವರ್ಷ ಪ್ರಾಯಕ್ಕೆ ಬಂದು ಕೂತಿ.
ಹಾ.
ಅನ್ನಂದ್ರ ಹೆಣ್ಣ, ನೀರಂದ್ರ ಹೆಣ್ಣ, ಇವು ಎರಡೂ ಕೂಡಿ ನಿನ್ನ ಶರೀರ ಒಳಗ ಹೊಕ್ಕಾಗ ಉಳ್ಕಿದ ಆಟ ಚಾಲೋ ಆತ.
ಹಾ. ಹೌದು. ಹಾ. ಕರೆ ಐತಿ.
ಒಳಗ ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗುಡ್ಲಿಲ್ಲ.
ಹಾ ಹಾ.
ತಾಯಿ ತಂದೆ ವಿಚಾರ ಮಾಡ್ಯಾರ, ಮಗಾರೇ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗಿನ್ನತ್ ಹೇಳಿ.
ಏನತ್ತ? ದೊಡ್ಡವಾದ
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ, ಮಂದಿ ಹೊಲ ಮೇದ ಮಗ ಕಾಗಾಳಿ ತಂದ್ಗಿಂದಾನತ್ ಹೇಳಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ತಂದು ನಾನು ಇವನು ಕೊಳ್ಳಾಗ ಹಾಕಿರಿ ಗಂಟ.
ತಿಳಿದೈತಿ. ಹಾ ಹಾ. ಹೌದು.
ಅಲ್ಲಿ ಒಂದು ಅಗದಾಗ್ಯದರಿ.
ಹೆಂಗ?
ಇವನಿಂದನ ಮಕ್ಕಳ ಯಾವತ್ತೀವಿ ಹೇಳ್ತಾನ.
ಹಾ.
ಒಂದು ಮಾತು ಹೇಳ್ಯಾರಿ ಹಿರಿಯರ, ಹೆಣ್ಣು ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ 3 ತಿಂಗಳ ಅಗಾವ್ ಬಸರಿರ್ತಾನತ್ತ.
ಹಿರಿಯಾರ. ಇವನು ಬಸರು ಇರ್ತಾನತ್ತ.
ಇದನ್ನ ಯಾಕಂದಾರ ಹೇಳ್ರಿ?
ಹಾ ಹಾ.
ಅಲ್ಲಿ ಒಂದು ಮಾತೈತಿ ಅದ, 3 ತಿಂಗಳ ವೀರ್ಯ ಅದು ಇವನ ಶರೀರ ಒಳಗ ಮೆಟ್ಟು ಮಾಡ್ಕೊಂಡು ಕೂತೈತಿ.
ಹೆಂಗ? ಮೊದಲ
ಅನಾಂಟ್ಲೇನ ಮಂದಿ ಮನಿಗೆ ಹನಿಕೆ ಹಾಕ್ಲಕ್ ಚಾಲು ಮಾಡೈತಿ ಅದ.
ಹಾ ಹಾ ಹಾ.
ಅವಾಗ ಹೆಣ್ ಹುಡುಕ್ಬೇಕಾಗೈತಿ ಅದಕ್ಕ.
ಕರೆ ಐತಿ.
3 ತಿಂಗಳ ಅಗಾವ ಇವನ ಶರೀರ ಒಳಗ ಮೆಟ್ಟು ಮಾಡಿದ ಬಳಕ ನೀ ಹೇಳಿದಿ ಯಾವಾಗ ಅವ್ವನ ನೀ ಮುಟ್ಟಿದಿ ಮಕ್ಕಳು ಅದು 3 ತಿಂಗಳ ಅಗಾವ ನಿನ್ನ ಮೈಯಾಗ ಮೆಟ್ಟು ಮಾಡೈತ್ಲೆ ಇದು.
ಹಾ. ಹಾ.
ನಿನ್ನ ಶರೀರ ಒಳಗ 3 ತಿಂಗಳ ಅಗಾವ ಐತಿ, ಖರೆ ಉಪಯೋಗ ಇಲ್ಲ ಅದ.
ಐತಿ. ಹೆಂಗ?
ಏನೋ ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ, ಒಂದು ಕಣ್ಣಿಲ್ಲ, ಒಂದು ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಬರೇ ಅಲ್ಲಿ ಗಪ್ಪ ಐತಿ ಅದ.
ಗಪ್ಪ ಐತಿ. ಹಾ.
ಹೆಪ್ಪ ಗಪ್ಪ ಕೂತೈತಿ.
ನಮ್ಮೊಳಗ್ ಬತ್ತಂದ್ರ
ಯಾವಾಗ ಅದ ಒಂದು ಹನಿ ನೀರಿನ ಆಕಾರ ಬಿಂದು ಹೆಣ್ಣಿನ ಗರ್ಭದಾಗ ಒಡಗುಡ್ಕೋತ ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತು ಶರೀರ ಆಗ್ಲಕ್ಕ ಚಾಲು ಮಾಡ್ತಿ.
ಹಾ. ಹಾ. ಎಲ್ಲ
ಯಾವಾಗ ನಮ್ಮ ತ್ಯಾಕ ಬಂದ ಬಳಕ ಮೊನ್ನೆ ದೊಡ್ಡವಿದ್ದಿ ನಿನ್ನ ತ್ಯಾಕ ಇತ್ತಲ್ಲ, ಇದು ನಿನಗೆ ಯಾಕೆ ಆಗ್ಲಿಲ್ಲ ಮಕ್ಕಳ ಮರಿ?
ಎಲ್ಲಿ ಹಾ. ಅವ ಅಂತೇಳಿ ಜೆರಾಕ್ಸ್ ಮಿಷನ್ ಇಲ್ಲ,
ಮಿಷನ್ ಇಲ್ರಿ ಇವನ ತಲೆ.
ಫ್ಯಾಕ್ಟ್ರಿ ಇಲ್ರಿ ಒಳಗ. ಇದು ಫ್ಯಾಕ್ಟ್ರಿ ಹೆಂಗ ಮುದ್ದೆ ಹಾಕಂಡ್ಲೆ ಲದ್ದಿ ಕುಡು ಫ್ಯಾಕ್ಟ್ರಿ ಇದು ಬರೇ.
ಹಂಗ ಹೌದೌದು.
ಇದು ಕಾರ್ಖಾನೆ, ಇದು ಫ್ಯಾಕ್ಟ್ರಿ ಇದು ಬೇರೆ ರೀ.
ಹಾ.
ಇದು ಕಬ್ಬ ತಿನ್ನಂಗೆ ಇದು ಸಕ್ಕರೆ ಕುಡುದಲ್ರಿ ಇದು, ಬರೇ ಇದು ಹಿಪ್ಪಿ ಹೋಗಿದ್ರಿ ಇದು.
ಹಾ. ಹೌದು.
ನಮ್ಮ ಹೆಣ್ಮಕ್ಳ ಫ್ಯಾಕ್ಟ್ರಿ ಹೆಂಗ?
ಹೆಂಗ?
ಜೆರಾಕ್ಸ್ ಮಷಿನ್.
ಹಾ.
ಜ್ವಾಳ ಬಿತ್ತು ನೀ ಭೂಮಿಯಾಗ ಜ್ವಾಳದ ನಾಟಿಗೆನ ಹೇಳಾಕ ಬೇಕ, ಗೊಂಜಾಳ ಬಿತ್ತು ಗೊಂಜಾಳ ನಾಟಿಗೆನ ಬೇಕ.
ಖರೆ ಐತಿ.
ಹಂಗ ನಿನ್ನಲ್ಲಿ 3 ತಿಂಗಳ ಮೆಟ್ಟು ಮಾಡೈತಿ ಕೆಲಸ ಆಗಿಲ್ಲ ಲಕ್ಷ್ಮಣ.
ಹಾ ಹಾ.
ಆ ತಾಕತ್ತು ನಿನ್ನಲ್ಲಿ ಬರಬೇಕಾದ್ರ ನಾನು ಅನ್ನ ಉಂಡ ಬಳಕ ಬಂದೈತಿ.
ಖರೆ ಐತಿ.
ಅದ್ರಾಗ ಇದ್ರಾಗ ನಾವು ದೊಡ್ಡವ್ರ, ನೀ ದೊಡ್ಡವ ಅಲ್ಲ.
ನೀ ದೊಡ್ಡವ ಅಲ್ಲ.
ಅದಕ್ಕೆ ಇದನ್ನು ಮುರಿದ ಏನಾರೇ ಮಾತಾಡವಿದ್ದೆ ಅಂದ್ರೆ ಮುಂದಿನ ಸಂದಿಗೆ ಮಾತಾಡ, ಇದನ್ನು ಮುರಿದು ಮಾತಾಡ.
ಮಾತಾಡ.
ಮತ್ತ ಇವ್ರನ್ನೆಲ್ಲ ಬಿಟ್ಟು ಇನ್ನಿಬ್ಬರದವ್ರ ಸೀರೆ ಉಟ್ಟವ್ರ.
ಖರೆ ಐತ್ಲ. ಮತ್ಯಾರ?
ತಾಯಿ ಹೊಟ್ಟೆಗಿರ್ತಾನ ಒಬ್ಬ ಸೀರೆ ಉಟ್ಟಾನ.
ಅವ ಯಾರ?
ಅಂಜನಾದೇವಿ ಗರ್ಭದೊಳಗೆ ಕೂತ್ಕೊಂಡ ಹಣಮಪ್ಪ ಒದರ್ತಿದ್ದ.
ಏನತ್ತ?
ಯವ್ವ, ನಾ ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾವಲ್ಲ.
ಹಾ. ದಿಗಂಬರಾಗಿ ಹೊರಗೆ ಬರಾಮಲ್ಲ.
ದಿಗಂಬರಾಗಿ ಬರಾವಲ್ಲ.
ಹಾ.
ಬರೇ ಒಂದು ಚೋಟ್ ಎರ್ಬಿ ನುಂಗು ನಿನ್ನ ಬಾಯಿಲಿ, ನಿನ್ನ ಹೊಟ್ಯಾಗ.
ನನ್ನ ಹೊಟ್ಯಾಗ.
ಅದನ್ನ ಕೈಪು ಮಾಡಿ ಕಟ್ಕೊಂಡು ಹೊರಗೆ ಜಿಗಿತನ ನೀವ.
ಹೌದ್.
ಇವ್ರ ಅಪ್ಪ ಏನ ಸತ್ತಿದ್ದನ್ರಿ? ಒಂದ್ ಮೊಳ ಅರಿವಿ ನುಂಗಬೇಕಲ್ಲ ಇವ.
ಇವನ್ ದವಾಖಾನಿಗೆ ಒಯ್ಬೇಕಾಗಿತ್ತು ಆಪರೇಷನ್ ಕಾಯ್ತು ಅರ್ಬಿ ನುಂಗಿದಂದ್ರ.
ಇವ್ ಅರ್ಬಿ ನುಗ್ಗಿದ್ರ.
ಇವ ಅರಿವಿ ನುಂಗ್ಲಾಕ್ ಹಚ್ಚುದು ಹೆಂಗ?
ಹಾ.
ಈ ಕಡೆ ಏಳು ಮನ ಕಟ್ಟಿಗೆ ಸಜ್ಜ ಮಾಡಿ ಈ ಕಡೆ ಅರಿವಿ ನುಂಗ್ಲಾಕ್ ಹಚ್ಚುದು. ಅನಕತಕ್ಕ ನಿನ್ ಕೆಲಸ ಆಗಂಗಿಲ್ಲ.
ತಾಯಿ ನುಂಗ್ಯಾಳು.
ಏನು ಇನ್ನೊಬ್ಬ ಸೀರೆ ಉಟ್ಟಾನ್ರಿ.
ಅವ್ಯಾವ?
ಇದ ಪಂಡ್ರಾಪುರದ ವಿಠಲ.
ಏ ಚಲೋ ಚಲೋ ಗಣಸರ ಅಬುರ್ ತೆಗಿಲಾತಿದ್ನಿ.
ಹಂಗಿಲ್ರಿ ಅದು.
ಹಾ.
ಅಪ್ಪ ದೊಡ್ಡ ಒಂದಿಲ್ಲ, ಗಂಡ ದೇವ್ರು ದೊಡ್ಡ ಒಂದಿಲ್ಲ ನೀನು.
ಪಾಂಡ್ರಾಪುರ ಇಟ್ಟಲ್ಲ.
ಪಂಢರಪುರ ವಿಠಲ ಸಹಿತ ಸೀರೆ ಉಟ್ಟಾನ, ಹೇಳ್ತಾನೆ ಕೇಳ.
ಸಾವಕಾಶ ಹೋಗ್ಲಿ ಅನ್ಕ.
ಯಾವ ಸಂತ ಸಕ್ಕುಬಾಯಿ.
ದಮ್ ದಮ್.
ಹೌದು ಹುಲಿ. ಇನ್ನ ಯಾಕ ದನಿಗೆ ಇವನು ಬಿಜಾಪುರದಾಗ ಬಿಟ್ಟು ಬಂದಿಲ್ಲ, ನನಗೆ ಮೊದಲು ಬಂದಾನ ಇಲ್ಲಿ.
ಹಾ.
ಇರ್ಲಿ, ಅದು ಆ ಕಾಕನ ತಪ್ಪಲ್ಲ.
ಮತ್ ಯಾಕ್ರಿ?
ಅದು ಕಾಕನ ತಪ್ಪಲ್ಲ.
ಹಾ ಹಾ.
ಒಳಗೊಬ್ಬ ಹೊಕ್ಕನ್ಲ, ಅವನು ತಪ್ಪೈತದು.
ಕರೆ ಐತ್ಲ.
ಅದು ಟೇಬಲ್ ಮ್ಯಾಗ ಇಟ್ಟ ಗ್ಲಾಸ್ದಾಗಿನ ದಾರು ಹೊತ್ತೈತಿತ್ತದ ಮನುಷ್ಯಾಗ.
ಏನತ್ತ?
ಏ ಮಗನ, ಮೊದಲು ನನ್ನ ನೀ ತಗೋ.
ಹಾ. ನನ್ ನಿತ್ತುಗ.
ನನ್ನ ನೀ ತಗೋ.
ಹಾ.
ನಾವೊಮ್ಮೆ ನೀನು ತಗೋನಿ ಅಂದ್ರೆ ನೀನು ಗಟಾರ್ ಚಾಪ ಮಾಡತಕ ಬಿಡಂಗಿಲ್ಲ ಮಗನ ಅಂದೈತಿ ಅದು.
ಹಾ ಹಾ.
ಹಂಗ ಹೇಳಕ್ ಬರುದಿಲ್ರಿ ಅದ್ರ ನಿಯಮ.
ಅದ ಮೊದಲನ ಅಲ್ಲಿ ವಾದ ಮಾಡಿ ಬಂದೈತಿ.
ಅದು ಹೆಂಗೈತಿ ಗೊತ್ತೇ? ನಾವು ಕಾಕನ ತಪ್ಪಲ್ಲ.
ಹಾ.
ಕೈಲಾಸದೊಳಗ ಶಿವಶಕ್ತಿ ಕೂತಿರತ್ತ ಗದ್ದಿಗೆ ಮ್ಯಾಗ.
ಹಾ ಹಾ.
ಶೈತಾನ ಇದರಿಗೆ ನಿಂತು ವಾದ ಮಾಡ್ತಿತ್ತ.
ಸೈತಾನ.
ಏನಂತ ಹೇಳಿ?
ಹಾ.
ನಿಮ್ಮ ನಾಮಸ್ಮರಣೆ ಎಲ್ಲಿ ನಡೀತದಲ್ಲ, ಒಂದ ಗಳಿಗಿರಿ ಹಾಕೋ ಅಲ್ಲಕ್ ಹೋಗಿ ನಡಬಾರಕ ನಾಮಸ್ಮರಣೆ ಒಳಗ ಭಂಗ ಮಾಡಿ ಬರ್ತಾನ ಅಂತ ಹೇಳೈತಿ ಅದ.
ಯಾವ ಊರಾಗ ನಡಿತೈತಿ, ಹಾ. ಮೊದಲು ಮಾತು ಕೊಟ್ಟು ಬಂದೈತಿ ಅತ್ತದ.
ಮಾತು ಕೊಟ್ಟತ್ತಿತ್ತದ ಶೇತಾನ ದೇವಲೋಕದಾಗ.
ಹಾ ಹಾ.
ಮತ್ತ ಆ ಶೇತಾನ ಕಾಕನ ಒಳಗ ಹೊಕ್ಕ ಒದರ್ಲತ್ತಿತ್ತಂದ್ರ ನಾವು ನೀವು ಏನ್ ಮಾಡಂಗದರಿ?
ಯಾರು ಏನ್ ಮಾಡೋದೈತಿ?
ಸುಮ್ಮ ಬಂದಂಗ ಹೊಡಿಯ ಬಂಗಾರ ಗಿಂಡಿ ನಡೀರಿ.
ಹಾ ಹಾ, ನಡಿ. ಎಷ್ಟೊಂದು ಬತ್ ಸೈತಾನ.
ಈ ಶೇತಾನ ಬೇರೆ ರೀ. ಏದೋ ಅಲದ ವಿಠಲ ದೇವರ ಸುದ್ದಿ ನಿನಗ ತಿಳಿಸತೆ. ಏ ಸಂತ.